ಯಾವ ಹೂವು ಯಾರ ಮುಡಿಗೋ ಭಾಗ ತೊಂಬತ್ಮೂರು. ಪಲ್ಲವಿ, ನೀತು, ರಮ್ಯಾ ಮೂವರು ಸೇರಿ ಸಾನ್ವಿ ರೂಮ್ ಒಳಗೆ ಏನಿದೆ ನೋಡಬೇಕು ಅಂತ ಡಿಸೈಡ್ ಮಾಡಿಕೊಂಡರು. ಪ್ಲ್ಯಾನ್ ಪ್ರಕಾರ ಪಲ್ಲವಿ ಸಾನ್ವಿ ಜೊತೆ ಮಾತಾಡಿಕೊಂಡು ಇರೋದು, Ramya Neetu Saanvi room key ತಗೊಂಡು ಹೋಗಿ ರೂಮ್ ಒಳಗೆ ಏನಿದೆ ಅಂತ ನೋಡೋದು ಎಂದು ನಿರ್ಧರಿಸಿ ಸಾನ್ವಿ ಬಳಿ ಬಂದರು. ಸಾನ್ವಿ ಕಿಟಕಿ ಬಳಿ ನಿಂತು ಹೊರಗೆ ನೋಡುತ್ತಿದ್ದಳು. ಈ ಸಮಯವನ್ನು ಉಪಯೋಗಿಸಿಕೊಂಡು ಅವಳಿಗೆ ಕಾಣದಂತೆ ಅಲ್ಲಿದ್ದ ಕೀಯನ್ನು ರಮ್ಯಾ ತೆಗೆದುಕೊಂಡು ನೀತು ಜೊತೆ ಹೊರಗೆ ಹೋದಳು. ಸಾನ್ವಿಗೆ ಯಾವುದರ ಅರಿವೂ ಇಲ್ಲದೆ ನಿರ್ಜೀವ ವಸ್ತುವಿನಂತೆ ನಿಂತಿದ್ದಳು. ಅವಳನ್ನು ನೋಡಿ ಪಲ್ಲವಿಗೆ ಸಾನ್ವಿ ಬಗ್ಗೆ ಅಯ್ಯೋ ಅನ್ನಿಸಿ, ಇಂಥ ಹುಡುಗಿಗೆ ನಾವು ಮೋಸ ಮಾಡಿ ಅವಳ ಪರ್ಸನಲ್ ವಿಚಾರನ ಕದ್ದು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀವಾ? ಮನೆಯವರಿಂದ ಮುಚ್ಚಿಟ್ಟಿರೋ ವಿಚಾರ ಅಂದರೆ ಅದು ಸಾನ್ವಿಯ ತೀರಾ ಪರ್ಸನಲ್ ವಿಚಾರ ಆಗಿರಬಹುದು. ಅಂಥದ್ದಕ್ಕೆ ಯಾವುದೇ ಸಂಬಂಧ ಇಲ್ಲದೆ ಇರೋ ನಾವು ತಲೆ ಹಾಕ್ತಿದ್ದೀವಾ? ನಾವು ತಪ್ಪು ಮಾಡ್ತಿದ್ದೀವಾ ಎಂದು ಯೋಚಿಸಿದವಳು ಮತ್ತೆ, ಇಲ್ಲ, ನಾವು ಕೆಟ್ಟ ಉದ್ದೇಶದಿಂದ ಈ ಕೆಲಸ ಮಾಡ್ತಿಲ್ಲ. ಸಾನ್ವಿ ಬಗ್ಗೆ ತಿಳ್ಕೊಂಡ್ರೆ ಅವರಿಗೆ ನಮ್ಮಿಂದ ಏನಾದರೂ ಸಹಾಯ ಮಾಡಬಹುದು ಅನ್ನೋ ಒಳ್ಳೆ ಉದ್ದೇಶದಿಂದ ಈ ಕೆಲಸ ಮಾಡ್ತಿದ್ದೀವಿ ಅಷ್ಟೇ ಎಂದು ತನಗೆ ತಾನು ಸಮಾಧಾನ ಮಾಡಿಕೊಂಡಳು. ತನ್ನ ಯೋಚನೆಯಿಂದ ಹೊರಬಂದ ಪಲ್ಲವಿ ಸಾನ್ವಿ ಕಡೆ ನೋಡಿದಳು. ಸಾನ್ವಿ ಸ್ವಲ್ಪವೂ ಕದಲದೆ ಮೊದಲಿದ್ದ ಸ್ಥಿತಿಯಲ್ಲಿ ನಿಂತಿರುವುದನ್ನು ನೋಡಿ ಪಲ್ಲವಿಗೆ ತುಂಬ ನೋವಾಯಿತು. ಅವಳನ್ನ ಡಿಸ್ಟರ್ಬ್ ಮಾಡುವ ಮನಸ್ಸಿಲ್ಲದೆ ಪಲ್ಲವಿ ಅವಳನ್ನೇ ನೋಡುತ್ತಾ ನಿಂತಳು. ರಮ್ಯಾ ನೀತು ಕೀ ತೆಗೆದುಕೊಂಡು ಹೊರಗೆ ಬಂದವರು ಅತ್ತಿತ್ತ ನೋಡಿ ತಮ್ಮನ್ನು ಯಾರೂ ಗಮನಿಸುತ್ತಿಲ್ಲವೆಂದು ಖಾತ್ರಿಪಡಿಸಿಕೊಂಡು ಅವಸರದಲ್ಲಿ ಮೆಟ್ಟಿಲುಗಳನ್ನು ಹತ್ತಿದರು. ಸಾನ್ವಿ ರೂಮ್ ಬಳಿ ಬಂದು ಲಾಕ್ ತೆಗೆದು ಒಳಗೆ ಹೋದವರಿಗೆ ಅಲ್ಲಿದ್ದ ಗೋಡೆಯ ಮೇಲೆ ವಿಕ್ರಮ್ನ ದೊಡ್ಡದಾದ ಫೋಟೋ ಕಾಣಿಸಿತು. ಅದರ ಮೇಲೆ I love you Vikram ಎಂದು ಬರೆಯಲಾಗಿತ್ತು. ರಮ್ಯಾ ತಾವೆಲ್ಲರೂ ಅಂದುಕೊಂಡದ್ದು ನಿಜ, ಸಾನ್ವಿ ವಿಕ್ರಮಣ್ಣನ್ನ ಪ್ರೀತಿ ಮಾಡ್ತಿದ್ದಾರೆ ಎಂದುಕೊಂಡಳು. ತಕ್ಷಣ ಅವಳು ತನ್ನ ಮೊಬೈಲ್ನಲ್ಲಿ ಗೋಡೆಯ ಮೇಲಿದ್ದ ವಿಕ್ರಮ್ ಫೋಟೋದ ವಿಡಿಯೋ ಮಾಡಿಕೊಂಡು, ನೀತು ಬಾ ಹೋಗೋಣ, ಯಾರಾದರೂ ಬಂದ್ರೆ ಕಷ್ಟ, ತಪ್ಪು ತಿಳ್ಕೊತಾರೆ ಎಂದವಳು ಫೋಟೋ ನೋಡಿ ಶಾಕ್ನಲ್ಲಿ ನಿಂತಿದ್ದ ನೀತು ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದು ರೂಮ್ ಲಾಕ್ ಮಾಡಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ರಮ್ಯಾ, ಏನಾಯ್ತು ನೀತು, ಬಾ ಮೊದಲು ಇಲ್ಲಿಂದ ಹೋಗೋಣ ಎಂದಳು. ಇಬ್ಬರು ಸರಸರನೆ ಮೆಟ್ಟಿಲಿಳಿದು ಸಾನ್ವಿ ಇದ್ದ ರೂಮ್ಗೆ ಬಂದರು. ಆದರೆ ಅವರು ಹೋದಾಗ ಸಾನ್ವಿ ಯಾವ ಸ್ಥಿತಿಯಲ್ಲಿ ನಿಂತಿದ್ಲೋ ಈಗಲೂ ಅದೇ ಸ್ಥಿತಿಯಲ್ಲಿ ನಿಂತಿದ್ಲು. ಪಲ್ಲವಿ ಕೂಡ ಅಲ್ಲೇ ಗೋಡೆಗೆ ಒರಗಿ ಸಾನ್ವಿಯನ್ನೇ ದಿಟ್ಟಿಸುತ್ತಿದ್ದಳು. ರಮ್ಯಾ ಗಡಿಬಿಡಿಯಲ್ಲಿ ರೂಮ್ ಕೀ ಇಡಲು ಹೋದಾಗ ಅಲ್ಲಿದ್ದ ಹುಕ್ಕಿನ ಸಣ್ಣ ಹೂದಾನಿಗೆ ಅವಳ ಕೈ ತಾಕಿ ಅದು ಕೆಳಗೆ ಬಿದ್ದು ಶಬ್ದವಾಯಿತು. ಆ ಶಬ್ದಕ್ಕೆ ಸಾನ್ವಿ ಮತ್ತು ಪಲ್ಲವಿ ಇಬ್ಬರೂ ಬೆಚ್ಚಿದರು. ನೀತು ರಮ್ಯಾರನ್ನು ನೋಡಿ ಪಲ್ಲವಿಗೆ ಸಮಾಧಾನವಾಯಿತು. ರಮ್ಯಾ ಗಾಬರಿಯಿಂದ ಸಾರಿ ಸಾರಿ, ಗೊತ್ತಾಗದೆ ಕೈ ತಾಕಿ ಬಿತ್ತು ಎಂದು ಹೂದಾನಿಯನ್ನು ತೆಗೆದು ಮೊದಲಿದ್ದ ಸ್ಥಳದಲ್ಲಿ ಇಟ್ಟಳು. ಸಾನ್ವಿ ಪರವಾಗಿಲ್ಲ, ಮಿಸ್ ಆಯಿತು ಅನ್ಸುತ್ತೆ, it's okay, ಕುತ್ಕೊಳ್ಳಿ, ಯಾಕೆ ಎಲ್ಲರೂ ಹಾಗೆ ನಿಂತಿದ್ದೀರಾ ಎನ್ನುತ್ತಾ ಇವರ ಬಳಿ ಬಂದಳು. ನೀತುಗೆ ಸಾನ್ವಿಯನ್ನು ನೋಡಿ ಮರುಕ ಹುಟ್ಟಿತು. ರೂಮ್ನಲ್ಲಿ ಇದ್ದ ವಿಕ್ರಮ್ ಫೋಟೋ ನೋಡಿ ಅವಳಿಗೆ ಶಾಕ್ ಆಗಿತ್ತು. ಅವಳು ಮನಸ್ಸಿನಲ್ಲಿ, ನಾನು ತಪ್ಪು ತಿಳ್ಕೊಂಡಿದ್ದೆ, ಬಡವರಿಗೆ ಮಾತ್ರ ಪ್ರೀತಿನ ಹೇಳ್ಕೊಳ್ಳೋಕೆ ಆಗಲ್ಲ ಅಂತ, ಆದರೆ ಅದು ತಪ್ಪು ಅಂತ ಈಗ ಗೊತ್ತಾಯಿತು. ಪ್ರೀತಿ ಮಾಡೋಕೆ ಬೇಕಾಗಿರೋದು ಆಸ್ತಿ ಅಂತಸ್ತು ಅಲ್ಲ, ಧೈರ್ಯ ಮತ್ತೆ ನಾವು ಪ್ರೀತಿಸೋರು ನಮಗೆ ಸಿಗೋಕೆ ಗುಣ ಇರಬೇಕು. ಸಾನ್ವಿಯವರು ಶ್ರೀಮಂತರು, ಅದು ಅಲ್ಲದೆ ವಿಕ್ರಮ್ ಸರ್ ಅವರ ಮಾವನ ಮಗ. ಆದರೂ ಅವರು ತಮ್ಮ ಪ್ರೀತಿನ ಹೇಳ್ದೆ ಮನಸ್ಸಲ್ಲೇ ಇಟ್ಕೊಂಡು ನೋವು ಪಡ್ತಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ವಿಕ್ರಮ್ ಸರ್ ಬೇರೆ ಯಾರನ್ನು ಪ್ರೀತಿ ಮಾಡಿ ಅವರ ಜೊತೆ ಮದುವೆ ಫಿಕ್ಸ್ ಆಗಿದೆಯಂತೆ. ಅದಕ್ಕೆ ಅನಿಸುತ್ತೆ ಸಾನ್ವಿ ಅವರು ತಮ್ಮ ಪ್ರೀತಿನ ಹೇಳ್ಕೊಂಡಿಲ್ಲ. ಎಂಥ ವಿಪರ್ಯಾಸ! ಅವರು ಪ್ರೀತಿ ಮಾಡಿದವರೇ ಮುಂದೆ ನಿಂತು ಅವರ ಮದುವೆ ಮಾಡೋಕೆ ಹೊರಟಿದ್ದಾರೆ. ಅವರಿಗೆ ಹೋಲಿಸಿಕೊಂಡ್ರೆ ನನ್ನ ಪರಿಸ್ಥಿತಿ ಸ್ವಲ್ಪ ವಾಸಿ. ನಾನಾದರೂ ನಾನು ಪ್ರೀತಿಸಿದವರ ಜೊತೆ ಅವರಿಗೆ ಹುಡುಗಿ ನೋಡೋಕೆ ಬಂದಿದ್ದೀನಿ ಅಷ್ಟೆ. ಸಾನ್ವಿಯವರ ಪರಿಸ್ಥಿತಿ ನನ್ನ ಪರಿಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ ಅಂದ್ಕೊಂಡ್ಳು. ಗಾರ್ಡನ್ನಲ್ಲಿ ವಿಕ್ರಮ್, ಪಂಕಜ್, ರಾಹುಲ್, ಪ್ರೀತಮ್ ಎಲ್ಲರೂ ಮಾತನಾಡುತ್ತಾ ಕುಳಿತಿದ್ದರು. ನಿತಿನ್ ಮಾತ್ರ ಸಾನ್ವಿ ಬಗ್ಗೆ ಯೋಚಿಸುತ್ತಿದ್ದ. ಸೀರೆಯಲ್ಲಿ ಮಾತ್ರ ಅಲ್ಲ, ಎಲ್ಲ ಡ್ರೆಸ್ಸಲ್ಲೂ ಚೆನ್ನಾಗಿ ಕಾಣಿಸ್ತಾರೆ. ನಾನು ಕೈ ಹಿಡಿಯೋ ನನ್ನ ಹುಡುಗಿ ಸುಂದರಿ. ಅಮ್ಮ, ನಿನ್ನ ಸೊಸೆನ ಆದಷ್ಟು ಬೇಗ ನಿನಗೆ ತೋರಿಸ್ತೀನಿ, ಹಾಗೆ ಬೇಗ ಮನೆಗೆ ಕರ್ಕೊಂಡು ಬರ್ತೀನಿ ಎಂದು ತನ್ನಲ್ಲೇ ಹೇಳಿಕೊಂಡ. ವಿಕ್ರಮ್ ಮನೆಗೆ ಬಂದ ವ್ಯಕ್ತಿಯನ್ನು ನೋಡಿ ಪ್ರೀತಮ್ಗೆ ಒಂದು ಕ್ಷಣ ಗಾಬರಿಯಾಯಿತು. ಅವನು ಎದ್ದು ನಿಂತು ಮತ್ತೆ ಮತ್ತೆ ಅವನನ್ನೇ ನೋಡುತ್ತಿದ್ದ. ಅಷ್ಟರಲ್ಲಿ ಹೊರಗೆ ಬಂದ ಲಕ್ಷ್ಮಮ್ಮ ಅವನನ್ನು ಮನೆಯ ಒಳಗೆ ಕರೆದುಕೊಂಡು ಹೋದಳು. ಪ್ರೀತಮ್, ವಿಕ್ರಮ್ ಈಗ ಮನೆಯ ಒಳಗೆ ಹೋದ್ನಲ್ಲ, ಅವನು ನಿನಗೆ ಗೊತ್ತಾ ಎಂದ. ಇವನ ಗಾಬರಿ ನೋಡಿ ವಿಕ್ರಮ್, ಇಲ್ಲ, ಅವನ್ಯಾರು ಅಂತ ಗೊತ್ತಿಲ್ಲ, ಆದರೆ ನೀನ್ಯಾಕೆ ಇಷ್ಟು ಗಾಬರಿಯಾಗಿದ್ಯಾ ಎಂದ. ಪ್ರೀತಮ್, ಅವನು ನಟೋರಿಯಸ್ ಕ್ರಿಮಿನಲ್ ರುದ್ರ. ನಾನೇ ಅವನನ್ನು ತುಂಬ ಸಲ ಜೈಲ್ಗೆ ಹಾಕ್ಸಿದ್ದೀನಿ, ಆದರೆ ಇದುವರೆಗೂ ಅವನ ವಿರುದ್ಧ ಒಂದೇ ಒಂದು ಸಾಕ್ಷಿ ಕೂಡ ಸಿಕ್ಕಿಲ್ಲ. ಪ್ರತಿ ಸಾರಿ ನಿರಪರಾಧಿಯಾಗಿ ಹೊರಗೆ ಬಂದಿದ್ದಾನೆ. ಇವನು ಕೊಲೆ ಮಾಡೋದನ್ನ ಕಣ್ಣಾರೆ ನೋಡಿದ್ರೂ ಇದುವರೆಗೂ ಇವನ ವಿರುದ್ಧ ಸಾಕ್ಷಿ ಹೇಳೋ ಧೈರ್ಯ ಯಾರೂ ಮಾಡಿಲ್ಲ.
ಇಂಥ ಕ್ರಿಮಿನಲ್ ನಿಮ್ಮನೆಗೆ ಯಾಕೆ ಬಂದಿದ್ದಾನೆ, ಕಮಾನ್ let's move ಎಂದ. ಎಲ್ಲರೂ ಎದ್ದು ಮನೆಯೊಳಗೆ ಬಂದರು. ರುದ್ರನನ್ನು ಒಳಗೆ ಕರೆತಂದ ಲಕ್ಷ್ಮಿ ಅಲ್ಲೇ ಸೋಫಾದಲ್ಲಿ ಕುಳಿತಿದ್ದ ರಾಮು ಸ್ವರ್ಣಾರ ಬಳಿ ಬಂದಳು. ಯಜಮಾನ್ರೆ, ಇವನು ನನ್ನಳಿಯ ಎಂದಿದ್ದನ್ನು ಕೇಳಿ ಒಳಗೆ ಬಂದ ಎಲ್ಲರೂ ಶಾಕ್ ಆದರು. ಮಾತು ಮುಂದುವರಿಸಿದ ಲಕ್ಷ್ಮಿ, ಯಜಮಾನ್ರೆ, ಅಮ್ಮೋರೆ, ನನ್ನ ಮೊಮ್ಮಗನ ನಾಮಕರಣ, ಅದಕ್ಕೆ ನಾನೇ ಎಲ್ರನ್ನೂ ಕರಿತೀನಿ ಅಂತ ಬಂದವನೇ ಎಂದಳು. ರುದ್ರ, ನಮಸ್ಕಾರ ಸರ್, ದಯವಿಟ್ಟು ನೀವೆಲ್ಲರೂ ನನ್ನ ಮಗನ ನಾಮಕರಣಕ್ಕೆ ಬರಬೇಕು ಎಂದವನು ಮನೆ ಸುತ್ತ ಕಣ್ಣಾಡಿಸಿ, ಅತ್ತೆ ಸಾನ್ವಿ ಅವ್ವ ಎಲ್ಲಿ ಕರೀತೀರಾ ಎಂದ. ಲಕ್ಷ್ಮಿ ಸಾನ್ವಿಯನ್ನು ಕರೆತರಲು ರೂಮ್ಗೆ ಹೋದಳು. ಎಲ್ಲವನ್ನು ನೋಡುತ್ತಿದ್ದ ಪ್ರೀತಮ್, ವಿಕ್ರಮ್, ಇವನಿಗೆ ಸಾನ್ವಿ ಪರಿಚಯ ಇದೆ ಹೇಗೆ, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಎಂದ ಟೆನ್ಷನ್ನಲ್ಲಿ. ವಿಕ್ರಮ್, ಪ್ರೀತಮ್, ನನಗೂ ಗೊತ್ತಿಲ್ಲ, ನೋಡೋಣ ಇರು ಎಂದ. ಅವನ ಮಾತು ಕೇಳಿ ಎಲ್ಲರೂ ರುದ್ರನ ಕಡೆ ನೋಡುತ್ತಿದ್ದರು. ಸಾನ್ವಿ ಬಳಿ ಬಂದ ಲಕ್ಷ್ಮಿ, ಸಾನ್ವಿಯಮ್ಮ, ನನ್ನ ಅಳಿಯ ಬಂದವನೇ, ಸ್ವಲ್ಪ ಬರ್ತೀರಾ ಎಂದಿದ್ದನ್ನು ಕೇಳಿ ಸಾನ್ವಿ ಬರ್ತೀನಿ ಎಂದವಳು, ನೀತು ಅಕ್ಕ ಒಂದು ನಿಮಿಷ ಬರ್ತೀನಿ, ಎಲ್ಲರೂ ಮಾತಾಡ್ತೀರಿ ಎಂದು ಲಕ್ಷ್ಮಿ ಜೊತೆ ಹೊರಗೆ ಹೋದಳು. ಸಾನ್ವಿಯನ್ನು ನೋಡಿದ ರುದ್ರ ಕೈ ಮುಗಿಯುತ್ತಾ, ಚೆನ್ನಾಗಿದೆಯೇನವ್ವ ಎಂದ. ಸಾನ್ವಿ, ಹ್ಞೂ ಅಣ್ಣ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ನಿಮ್ಮ ಕೆಲಸ ಚೆನ್ನಾಗಿ ನಡೀತಿದ್ಯಾ ಎಂದಳು ತಾನು ಕೈ ಮುಗಿಯುತ್ತಾ. ರುದ್ರ, ಹ್ಞೂ, ನಿಮ್ಮ ದಯೆಯಿಂದ ಕೆಲಸನೂ ಚೆನ್ನಾಗಿ ನಡೀತೈತೆ, ನಾನು ನನ್ನ ಹೆಂಡತಿ ಮಗು ಎಲ್ಲ ಚೆನ್ನಾಗಿದ್ದೀವಿ ಕಣವ್ವ ಎಂದು ಮತ್ತೆ ಕೈ ಮುಗಿದು, ಅವ್ವ ನಾಡಿದ್ದು ನನ್ನ ಮಗನ ನಾಮಕರಣ, ನೀವೇ ಬಂದು ನನ್ನ ಮಗನಿಗೆ ಹೆಸರು ಇಡಬೇಕು ಎಂದ. ಸಾನ್ವಿ, ಬೇಡ ಅಣ್ಣ, ನಿಮ್ಮ ತಾಯಿ ತಂದೆ ಲಕ್ಷ್ಮಮ್ಮ ನಿಮ್ಮ ಹೆಂಡತಿ ಎಲ್ಲರೂ ಇದ್ದಾರೆ, ಅವರಲ್ಲೇ ಯಾರತ್ರನಾದರೂ ಹೆಸರು ಇಡಿಸಿ, ನಿಮ್ಮ ಕುಟುಂಬದವರು ಇರಬೇಕಾದ್ರೆ ನಾನು ಬೇಡ ಎಂದವಳನ್ನು ರುದ್ರ, ಅವ್ವ ನನಗೆ ಅಪ್ಪ ಅಮ್ಮ ಹೆಂಡ್ತಿ ನಮ್ಮತ್ತೆ ನನ್ನ ಕುಟುಂಬ ಎಲ್ರಿಗಿಂತ ನನಗೆ ನೀವೇ ಮುಖ್ಯ ಕಣವ್ವ. ನನ್ನಮ್ಮ ನನಗೆ ಜನ್ಮ ಕೊಟ್ಟವಳಾದರೆ ನೀವು ನನಗೆ ಪುನರ್ಜನ್ಮ ಕೊಟ್ಟ ತಾಯಿ ಕಣವ್ವ. ತಕ್ಕಡೀಲಿ ಎಲ್ಲರನ್ನೂ ಒಂದು ಕಡೆ ಇಟ್ಟು ತೂಗಿದ್ರೆ ನಿಮ್ಮನ್ನೇ ಒಂದು ಕಡೆ ಇಟ್ಟು ತೂಗಬೇಕು ತಾಯಿ, ನಿಮ್ಮ ಸರಿಸಮ ಯಾರೂ ಇಲ್ಲ. ನೀವು ನನಗೆ ಮಾಡಿದ ಸಹಾಯಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲವ್ವ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಬರಲ್ಲ ಅನ್ಬೇಡವ್ವ ಎಂದು ಕಣ್ಣೀರಿಟ್ಟ. ಈ ರೀತಿ ಇವನನ್ನು ನೋಡಿದ ಸಾನ್ವಿಗೆ ಇನ್ನಷ್ಟು ಹೇಳಿಸಿಕೊಳ್ಳೋದು ಸರಿಯಲ್ಲ ಎನಿಸಿ ಆಯಿತು ಬರ್ತೀನಿ ಎಂದಳು. ರುದ್ರ ಖುಷಿಯಿಂದ, ತುಂಬ ಉಪಕಾರ ಆಯಿತು ಕಣವ್ವ, ಬರ್ತೀನಿ ಅಂತ ಹೇಳಿ ಹೊರಟವನನ್ನು ಅಣ್ಣ ಇರು ಎಂದು ತಡೆದ ಸಾನ್ವಿ, ರಾಮು ನನಗೆ ನಿಮ್ಮ ಹತ್ರ ಎಷ್ಟು ಕ್ಯಾಶ್ ಇದೆ ಅಷ್ಟು ಕೊಡಿ ಎಂದಿದ್ದನ್ನು ಕೇಳಿ ರಾಮು ತನ್ನ ರೂಮ್ಗೆ ಹೋಗಿ ಹಣ ತೆಗೆದುಕೊಂಡು ಬಂದು, ಕೂಸೆ ನಲವತ್ತು ಸಾವಿರ ಇದೆ, ಮೊದಲೇ ಗೊತ್ತಿದ್ರೆ ಜಾಸ್ತಿ ತಗೊಂಡು ಬರ್ತಿದ್ದೆ ಎಂದು ಹೇಳಿ ಸಾನ್ವಿಯ ಕೈಗೆ ಕೊಟ್ಟ. ಹಣ ತೆಗೆದುಕೊಂಡ ಸಾನ್ವಿ ರುದ್ರನಿಗೆ ಕೊಡುತ್ತಾ, ಅಣ್ಣ ನಾಳೆ ಲಕ್ಷ್ಮಮ್ಮ ಹತ್ರ ಇನ್ನೂ ಕೊಟ್ಟು ಕಳಿಸ್ತೀನಿ ಎಂದಳು. ರುದ್ರ ಸಾನ್ವಿ ಕೊಟ್ಟ ಹಣವನ್ನು ನಿರಾಕರಿಸುತ್ತಾ, ಅವ್ವ, ನನಗೆ ಈ ಹಣ ಬ್ಯಾಡ, ನೀವು ಬಂದರೆ ಅದೇ ನನಗೆ ಕೋಟಿ ರೂಪಾಯಿ ಕೊಟ್ಟಂಗೆ ಎಂದ. ಸಾನ್ವಿ, ಅಣ್ಣ, ಇದು ನನ್ನ ಕಡೆಯಿಂದ ನನ್ನ ಅಳಿಯನಿಗೆ ಪ್ರೀತಿ ಕಾಣಿಕೆ, ಬೇಡ ಅನ್ಬೇಡಿ, ತಗೊಳ್ಳಿ ಎಂದು ಹಣವನ್ನು ಅವನ ಬಲವಂತವಾಗಿ ಇಟ್ಟಳು.
ಕೈಗೆ.
ಮುಂದೇನು? ಅಷ್ಟು ದೊಡ್ಡ ಕ್ರಿಮಿನಲ್ ಈ ರೀತಿ ಬದಲಾಗೋಕ್ಕೆ ಕಾರಣ ಏನು? ಸಾನ್ವಿಯಿಂದ ಅವನಿಗೆ ಆದ ಸಹಾಯನಾದರೂ ಏನು? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.